ಅಣ್ಣ, ಯಾರೋ ಬಂದ್ರು. ಯಾರು ಅದು?
ಈಗ ತಾನೇ ಹೊಸದಾಗಿ ಬಂದ್ರು ಪೊಲೀಸ್.
ಬನ್ನಿ ಸರ್, ಕುತ್ಕೊಳ್ಳಿ. ಏನ್ ಸರ್ ಈ ಕಡೆ? ಹೇಳಿ ಕಳ್ಸಿದ್ರೆ ನಾವೇ ಬರ್ತಿದ್ವಲ್ಲ.
ಏನಿಲ್ಲ, ಊರಿಗೆ ಬಂದವರು ನೀರಿಗೆ ಬರ್ಬೇಕಂತಾರಲ್ಲ, ಅದಕ್ಕೆ ನಾನೇ ಬಂದಿದ್ದು. ಅಂದಾಗೆ ನಿನ್ನ ಹೆಸರು ಟ್ರ್ಯಾಕ್ ತರುಣ ಅಂತಲ್ಲ? ಏನಾದರೂ ಡೀಲ್ ಇದ್ರೆ ಟ್ರ್ಯಾಕ್ ಮಾಡಿ ಅವ್ರ ಮುಖನ ಕ್ರ್ಯಾಕ್ ಮಾಡ್ತೀಯಂತೆ, ಹೌದಾ?
ಹಾಗೇನಿಲ್ಲ ಸರ್.
ನಾನು ಅದಕ್ಕೆ ಬಂದಿದ್ದು. ಈ ಕ್ರ್ಯಾಕ್ ಮಾಡೋರ್ನ ರೈಲ್ವೆ ಟ್ರ್ಯಾಕ್ ಮೇಲೆ ಮಲಗಿಸ್ಬಿಟ್ಟೆ ಹೋಗೋದು.
ಏನ್ ಸರ್, ಸಿಂಗಮ್ ಅಗೇನಾ?
ಇಂಥ ಸಿಂಗಮ್ನ ಚಿಂಗಮ್ನ ಬ್ಯಾಗ್ ಹಾಕೊಂಡು ಉಗಿದಿದ್ದೀನಿ.
ರಾಂಗ್, ತಪ್ಪು. ಇನ್ಮೇಲೆ ಉಗಿಯಲ್ಲ, ಕಕ್ತಿಯ, ರಕ್ತ ಕಕ್ತಿಯ, ಏನಾದ್ರೂ ಬುದ್ಧಿ ಕಲೀಲಿಲ್ಲ ಅಂದ್ರೆ. ಸರಿ ಆಯ್ತು, ನೆಕ್ಸ್ಟ್ ಸಲ ಮೀಟ್ ಆಗೋಗ್ಬೇಕಾರೆ ಮಿಠಾಯಿ ಕೊಟ್ಟು ಮೀಟ್ ಆಗ್ತೀನಿ. ಬರ್ಲಾ ಟ್ರ್ಯಾಕ್?
ಏನ್ ಸರ್, ಸೋಷಿಯಲ್ ಸರ್ವಿಸಾ?
ಅಲ್ಲ, ಸಮಾಜ ಸುಧಾರಣೆ.